ಕಳ್ಳಬಟ್ಟಿ ತಯಾರಿಕೆ ಅಡ್ಡೆಗಳ ಮೇಲೆ ದಾಳಿ, ಕಳ್ಳಬಟ್ಟಿ ಸರಾಯಿ ನಾಶ. ಬಸವನ ಬಾಗೇವಾಡಿ ತಾಲೂಕಿನ ಅಕ್ರಮ ಕಳ್ಳಬಟ್ಟಿ ತಯಾರಿಕೆಗಳ ಅಡ್ಡೆಗಳ ಮೇಲೆ ಜೂನ್ 19 ಗುರುವಾರ ಸಾಯಂಕಾಲ ಖಚಿತ ಮಾಹಿತಿ ಮೇರೆಗೆ ಅಬಕಾರಿ ಇನ್ಸ್ಪೆಕ್ಟರ್ ವಿಠಲ್ ಜೀರಂಕಲಗಿ ನೇತೃತ್ವದಲ್ಲಿ ಕುರುಬರದಿನ್ನಿ ತಾಂಡದ ಕಬ್ಬಿನ ಗದ್ದೆಯಲ್ಲಿ ಹಾಗೂ ಸುತ್ತಮುತ್ತಲಿನ ಪ್ರದೇಶದಲ್ಲಿ 20 ಲೀಟರ್ ಅಳತೆಯ 35 ಕೊಡಗಳಲ್ಲಿ ಒಟ್ಟು ಅಂದಾಜು 700 ಲೀಟರ್ ಹುಳಿ ತುಂಬಿದ ಬೆಲ್ಲದ ರಸಾಯನವನ್ನು ಸ್ಥಳದಲ್ಲೇ ಅಬಕಾರಿ ಅಧಿಕಾರಿಗಳು ನಾಶಪಡಿಸಿದ್ದಾರೆ.
ಎತ್ತೈರಲ್ಲ.
ಅದರಂತೆ ಜೂನ್ 20 ಶುಕ್ರವಾರ ಬೆಳಗಿನ ಜಾವ ಅಬಕಾರಿ ಇನ್ಸ್ಪೆಕ್ಟರ್ ವಿಠಲ್ ಜೀರಂಕಲ್ಗಿ ನೇತೃತ್ವದಲ್ಲಿ ಮುಳವಾಡ ತಾಂಡ 2ರ ಹೊರವಲಯದ ಕಬ್ಬಿನ ತೋಟದ ಮೇಲೆ ದಿಢೀರ್ ದಾಳಿ ನಡೆಸಿದಾಗ ಅಂದಾಜು 100 ಲೀಟರ್ ಅಳತೆಯ ಒಟ್ಟು 17 ನೀಲಿ ಬ್ಯಾರೆಲ್ಗಳಲ್ಲಿ ಒಟ್ಟು 1700 ಲೀಟರ್ ಹುಳಿ ತುಂಬಿದ ಬೆಲ್ಲದ ರಸಾಯನವನ್ನು ನಾಶಪಡಿಸಲಾಗಿದೆ. ಈ ಎರಡೂ ಘಟನೆಗಳಲ್ಲಿ ಆರೋಪಿಗಳು ಪರಾರಿಯಾಗಿದ್ದು, ಆರೋಪಿಗಳನ್ನು ಬಂಧಿಸಲು ಅಬಕಾರಿ ನಿರೀಕ್ಷಕರು ಬಲೆಯನ್ನು ಬೀಸಿದ್ದಾರೆ. ದಾಳಿಯಲ್ಲಿ ಅಬಕಾರಿ ಇಲಾಖೆಯ ಸಿಬ್ಬಂದಿಗಳಾದ ಶಿವಾಜಿ ಜೋಶಿ, ಅನಿಲ್ ಕರ್ಜಗಿ, ಯಮನಪ್ಪ ಮಾದರ್, ಸುರೇಶ್ ಉತ್ನಾಳ್, ಬಸಪ್ಪ ಶಾಖಾಪುರ್ ಸೇರಿದಂತೆ ಗೃಹ ರಕ್ಷಕ ಸಿಬ್ಬಂದಿಗಳು ಸಹ ಪಾಲ್ಗೊಂಡಿದ್ದರು.
ಏನದು ಏನು? ಸರಿ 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 ಬಿಟ್ಟು.
ದಿನಾಂಕ 7/10/2023ರಿಂದ 20/6/2025ರವರೆಗೆ ಅಬಕಾರಿ ಇನ್ಸ್ಪೆಕ್ಟರ್ ವಿಠಲ್ ಜೀರಂಕಲ್ಗಿಯವರ ನೇತೃತ್ವದಲ್ಲಿ ಬಸವನ ಬಾಗೇವಾಡಿ ತಾಲೂಕಿನ ವ್ಯಾಪ್ತಿಯಲ್ಲಿ ನಡೆದ ದಾಳಿಯ ವಿವರ.
ಒಟ್ಟು ದಾಳಿ 808. ಒಟ್ಟು 95 ಘೋರ ಪ್ರಕರಣಗಳು ದಾಖಲಾಗಿದ್ದು, ದಾಬಾ, ಕಿರಾಣಿ ಅಂಗಡಿಗಳ ಮೇಲೆ 330 ಬಾರಿ ದಾಳಿ ಮಾಡಿದ್ದು, ಅದರಲ್ಲಿ 66 ಪ್ರಕರಣಗಳು ದಾಖಲು. ಜಪ್ತು ಮಾಡಿದ ಮದ್ಯ 807 ಲೀಟರ್, ಜಪ್ತು ಮಾಡಿದ ಬಿಯರ್ 30 ಲೀಟರ್, ಜಪ್ತು ಮಾಡಿದ ಕಳಬಟ್ಟಿ 650 ಲೀಟರ್, ಜಪ್ತು ಮಾಡಿದಂತಹ ವಾಹನಗಳ ಸಂಖ್ಯೆ 19, ಬಂಧಿಸಿದ ಆರೋಪಿಗಳ ಒಟ್ಟು ಸಂಖ್ಯೆ 363.